ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಈ ಹಿಂದಿನ ತರಗತಿಯಲ್ಲಿ ಅಗ್ನಿಭೂತಿ ವಾಯುಭೂತಿಯರ ಕತೆ ಎಂಬ ಪಾಠವನ್ನು ನಾವು ಇಲ್ಲಿಗೆ ನಿಲ್ಲಿಸಿದೆವು. ಇಲ್ಲಿಗೆ ಅಂದರೆ ಈ ಹಿಂದೆ ಏನಾಯಿತು ಕತೆ ಎಂಬುದನ್ನು ಒಂದಷ್ಟು ನಾವು ತಿಳ್ಕೊಂಡು ಈ ಹಿಂದಿನ ಪಾಠವನ್ನು ಶುರು ಮಾಡೋಣ. ಅಗ್ನಿಭೂತಿ ಮತ್ತು ವಾಯುಭೂತಿಯರು ತನ್ನ ಮಾವನಾದ ಸೋಮಶರ್ಮನ ಬಳಿ ಬಂದು ಹೇಗೆ ವಿದ್ಯೆಯನ್ನು ಹೇಳ್ಕೊಡ್ತಾರೆ, ಆರಂಭ ಮಾಡ್ತಾರೆ ನೋಡಿ. ಇಲ್ಲಿ ಆತರ ಅವರಿಬ್ಬರು ಕೂಡ ಸೋಮಶರ್ಮನಿಗೆ ನಮಸ್ಕಾರ ಮಾಡಿ ಹರ್ಷಚಿತ್ತರಾಗಿ ಒಳ್ಳೆಯ ದಿವಸವನ್ನು ನೋಡಿ, ವಾರವನ್ನು ನೋಡಿ, ವಿದ್ಯಾನಕ್ಷತ್ರದಂದು ತಮ್ಮ ಅನುಕೂಲದೊಳಗೆ ಓಜರ್ಗೆ ಎರಗಿ ಪೊಡೆಮಟ್ಟು, ಆ ಗುರುಗಳಿಗೆ ಎರಗಿ ನಮಸ್ಕಾರವನ್ನು ಮಾಡುತ್ತಾ ವಿದ್ಯಾರಂಭವನ್ನು ಮಾಡ್ತಾರೆ. ಇಲ್ಲಿವರೆಗೂ ಈ ಹಿಂದಿನ ತರಗತಿಯಲ್ಲಾಗಿತ್ತು. ಇದೀಗ ಮುಂದುವರ್ಸೋಣ. ಸೂರ್ಯಮಿತ್ರನು ಅವರನ್ ಇರುಳಂ ಪಗುಳಂ ನಿರಂತರಂ ನಿರ್ಬಂಧದಿಂದ ಓದಿಸಿ 7-8 ವರ್ಷದಿಂದೊಳಗೆ. ಸೂರ್ಯಮಿತ್ರ ಏನು ಮಾಡ್ತಾನಪ್ಪ ಅಂದರೆ ಅವರುಗಳನ್ನು, ಅವರುಗಳು ಅಂತಂದರೆ ಇಲ್ಲಿ ವಾಯುಭೂತಿ ಮತ್ತು ಅಗ್ನಿಭೂತಿ ಅವರುಗಳನ್ನು ಪಗಲುಂ ಅಂದರೆ ಹಗಲು ಮತ್ತು ಇರುಳಂ ರಾತ್ರಿ ಮತ್ತು ಹಗಲು ನಿರಂತರವಾಗಿ ನಿರ್ಬಂಧದಿಂದ ಅವ್ರನ್ನೇನಪ್ಪ ಮಾಡ್ತಾನೆ, ನಿರ್ಬಂಧದಿಂದ ಅಂದರೆ ಇಬ್ಬರನ್ನು ಕೂಡ ಯಾವುದೇ ರೀತಿಯ ಬೇರೆ ಕಡೆ ಮನಸ್ಸು ವಾಲ್ದಂತೆ ಅವ್ರಿಗೊಂದು ರೀತಿ ಬಂಧನದ ರೀತಿಯಲ್ಲಿ ಅವರಿಬ್ಬರಿಗೂ ಕೂಡ 7-8 ವರ್ಷಗಳೊಳಗೆ, 7ರಿಂದ 8 ವರ್ಷದಿಂದೊಳಗೆ ಎಷ್ಟು ಏನೇನು ಹೇಳ್ಕೊಡ್ತಾರೆ ಅಂದರೆ 4 ವೇದಗಳನ್ನು, 4 ವೇದಗಳು, ಸಾಮವೇದ, ಅಥರ್ವಣ ವೇದ, ಯಜುರ್ವೇದ, ಋಗ್ವೇದ, ಈ 4 ವೇದಗಳನ್ನು ಹೇಳ್ಕೊಡ್ತಾರೆ ಆ ಇಬ್ಬರಿಗೂ ಕೂಡ. ಹಾಗೆಯೇ 4 ವೇದಂ 6 ಅಂಗಮಂ, ಅದರಲ್ಲಿರುವಂತಹ 6 ಅಂಗಗಳನ್ನು, 18 ಧರ್ಮಶಾಸ್ತ್ರಗಳನ್ನು, 18 ಧರ್ಮಶಾಸ್ತ್ರಗಳನ್ನು, ಹಾಗೆಯೇ ಮೀಮಾಂಸ ಕಾವ್ಯವನ್ನು ಹೇಗೆ ರಚನೆ ಮಾಡಬೇಕು ಎಂಬುದಾಗಿ ತಿಳಿಸುವಂಥದ್ದು ಮೀಮಾಂಸವನ್ನು, ಹಾಗೆ ನ್ಯಾಯವಿಸ್ತರಂ ನ್ಯಾಯಕ್ಕೆ ಸಂಬಂಧಿಸಿದಂಥ ಒಂದು ಪಾಠವನ್ನು, ವ್ಯಾಕರಣ ಎಲ್ಲ ಭಾಷೆಯಲ್ಲಿರುವಂತಹ ವ್ಯಾಕರಣವನ್ನು ಹೇಳಿಕೊಡ್ತಾರೆ. ಪ್ರಮಾಣಂ ಛಂದಮಂ ಅಲಂಕಾರಂ, ಪ್ರಮಾಣವನ್ನು ಮತ್ತು ಛಂದಸ್ಸು ಅಲಂಕಾರಗಳನ್ನು, ಹಾಗೆಯೇ ನಿಘಂಟು, ಏನು ನಾವು ಶಬ್ದಕೋಶ ಅಥವಾ ಪದಕೋಶ ಅಂತ ಏನು ಕರಿತೀವಿ, ನಿಘಂಟು, ಅವುಗಳನ್ನು ಹೇಳ್ಕೊಡ್ತಾರೆ. ಕಾವ್ಯ ಹೇಗಿರ್ತದೆ, ನಾಟಕಗಳ ಬಗ್ಗೆ ಅವರಿಬ್ಬರಿಗೂ ಹೇಳ್ಕೊಡ್ತಾರೆ. ಚಾಣಕ್ಯಂ ಅಂದರೆ ತನ್ನ ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿರುವಂಥದ್ದು, ಸಾಮುದ್ರಿಕಂ, ಶಾಲಿಹೋತ್ರ, ಪಾಳಕಾಪ್ಯಂ, ಹಾನಿತಂ, ಚರಕಂ, ಅಶ್ವಿನೀಮತಂ, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ ಮೊದಲಾಗೊಡೆಯೇ. ಅವರು ಹೇಳ್ಕೊಳ್ಳುವಂಥದ್ದು ಸಾಮುದ್ರಿಕ ವಿದ್ಯೆ ಅಂದರೆ ಅಂಗೈಯಲ್ಲಿರುವಂತಹ ರೇಖೆಗಳನ್ನು ನೋಡಿ ಹೇಳುವಂಥದ್ದು, ಶಾಲಿಹೋತ್ರ, ಪಾಳಕಾಪ್ಯಂ, ಹಾನಿತಂ, ಚರಕಂ. ಚರಕಂ ಅಂತಂದರೆ ವೈದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಅಶ್ವಿನೀಮತಂ ಇದು ಕೂಡ ವೈದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಬಾಹಲಂ, ಸುಶ್ರುತಂ, ಕ್ಷಾರಪಾನೀಯಂ, ಹೀಗೆ ಅನೇಕ ವಿಷಯಗಳನ್ನು, ವಿದ್ಯೆಗಳನ್ನು ಮೊದಲಾಗೊಡೆಯೇ ನರವೈದ್ಯಗಳ, ನರವೈದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಜ್ಯೋತಿಷ್ಯವನ್ನು, ಮಂತ್ರವಾದವನ್ನು ಮೊದಲಾಗೊಡೆಯೇ ಶಾಸ್ತ್ರಗಳು ಎಲ್ಲಮಂ ನೆರೆಯ ಕಲ್ಪಿಸಿ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಅವರಿಗೆ ಹೇಳಿಕೊಟ್ಟು ಯೋಗ್ಯರ್ ಮಾಡಿದೊಡವರ್, ಅವರು ಯೋಗ್ಯರನ್ನಾಗಿ ಮಾಡಿ ನಿಮ್ಮ ಪ್ರಸಾದದಿಂದೆಲ್ಲ ಶಾಸ್ತ್ರಮಂ ಕಲ್ತು, ನಿಮ್ಮ ಯೋಗ್ಯವನ್ನರಾಗಿ ಮಾಡಿದಾಗ ಅವ್ರು ಹೇಳುವಂಥದ್ದು, ನಿಮ್ಮ ಪ್ರಸಾದದಿಂದ ನೀವು ಕೊಟ್ಟಂತಹ ವಿದ್ಯೆಯಿಂದ ನಾವು ಶಾಸ್ತ್ರಮಂ ಕಲಿತು, ಶಾಸ್ತ್ರಗಳನ್ನು ಕಲಿತು ಪಂಡಿತರಂ ಆದೇಂ, ನಾವು ಪಂಡಿತರಾಗಿ ಆದೇಂ ಎಂದು ಆದಮಾನಂ ಒಸೆದು ಇನ್ನೆಮ್ಮ, ಆದಮಾನಂ ವಿಶೇಷವಾಗಿ ಆತರನ್ನು ಗೌರವಿಸಿ ಇನ್ನೆಮ್ಮ ನಾಳಿಗೆ ಪೋದೆ, ಇನ್ನು ನಮ್ಮ ನಾಳಿಗೆ ಅಥವಾ ನಮ್ಮ ನಗರಕ್ಕೆ, ನಮ್ಮ ಪ್ರದೇಶಕ್ಕೆ ನಾವು ಹೋಗ್ತೇವೆ ಎಂದು ಓಜರ್ಗೆಯರ್ಗೆ ಮತ್ತೆ ಗುರುಗಳಿಗೆ ಎರಗೆ ಪೊಡೆವಟ್ಟು ನಮಸ್ಕರಿಸಿ ಬೀಳ್ಕೊಂಡಾಗಳ್ ಓಜರೆಂದರು. ಅವರನ್ನು ಬೀಳ್ಕೊಳ್ಳುವ ಸಮಯದಲ್ಲಿ ಆ ಗುರುಗಳು ಅಥವಾ ಓಜರು ಈ ರೀತಿ ಹೇಳ್ತಾರೆ, ನೀಂ ಎಮ್ಮ ತಂಗೆಯ ಮಕ್ಕಳೇ. ಈಗ ಇಷ್ಟೊತ್ತು ಅವನು ಬಚ್ಚಿಟ್ಕೊಂಡಿರುವಂತಹ ವಿಷಯನ ಹೀಗೆ ಹೇಳ್ತಾರೆ. ಏನಪ್ಪ ಅಂತಂದರೆ, ಈ ಹಿಂದೆ ಹೇಗೆ ಸೋಮಶರ್ಮನ ಸಂಪಾದನೆಯಲ್ಲಿ, ಆಸ್ತಿಯಲ್ಲಿ ಅನೇಕ ರೀತಿಯ ವ್ಯಸನಗಳಿಗೆ ಒಳಗಾಗಿ ಅವರು ಕೆಟ್ಟು ಹೋಗಿರ್ತಾರೆ. ಅದರಿಂದ ಈಗಲೂ ಕೂಡ ಕೆಟ್ಟು ಹೋಗ್ತಾರೆ ಅಂತೇಳಿ ಅವ್ರೇನು ಮಾಡ್ತಾರಪ್ಪ ಅಂತಂದರೆ, ಅದನ್ನು ನಾನು ನಿಮ್ಮ ಮಾವ ಎಂಬುದನ್ನು ಅವರಿಗೆ ಹೇಳಿರೋದಿಲ್ಲ. ಬಹಳ ಕಟ್ಟುನಿಟ್ಟಾಗಿ ಅವರಿಗೆ ಎಲ್ಲ ವಿದ್ಯೆಗಳನ್ನು ಹೇಳಿಕೊಟ್ಟು ಕೊನೆಗೆ ನಾವು ಮನೆಗೆ ಹೋಗ್ತಾ ಇದ್ದೀವಿ ಅಂಥೇಳಿ ಅವರಿಂದ ಬೀಳ್ಕೊಂಡಾಗ ಅವರು ಗುರುಗಳು ಹೇಳ್ತಾರೆ, ನೀಂ ಎಮ್ಮ ತಂಗೆಯ ಮಕ್ಕಳಿರ್, ನೀವು ನಮ್ಮ ತಂಗೆಯ ಮಕ್ಕಳಿರು, ಸೋದರ ಅಳಿಯಂದರಿಪ್ಪರ್, ನೀವು ನನಗೆ ಸೋದರ ಅಳಿಯಂದರಾಗಬೇಕು.
ನಿಮಗೆ ಆಂ ಪಸರಂಗೊಟ್ಟೆನ್ ಇಲ್ಲೇಕೆಂದೊಡೆ, ನಾನು ನಿಮಗೆ ಆಮ್, ಆಮ್ ಅಂದರೆ ನಾನು, ಪಸರಂ, ಪಸರಂ ಅಂದರೆ ಸಲುಗೆ ಅಂಥೇಳಿ, ಸಲಗೆಂ ಗೊಟ್ಟೆನ್ ಇಲ್ಲೆಂದೇ ಕೊಡೆ ಅಂದರೆ ನಿಮಗೆ ನಾನು ಸಲುಗೆಯನ್ನು ಕೊಟ್ಟಿಲ್ಲ. ಏಕೆ ಎಂದೊಡೆ, ಏಕೆಂದರೆ ಮುನ್ನಿನಂತೆ ತಂದೆಯಲ್ಲಿ ಯುರ್ಕಿ, ಮುಂದಿನಂತೆ ತಂದೆಯಲ್ಲಿ ನೀವು ಸಲುಗೆಯನ್ನು ತಗೊಂಡು ಕೆಟ್ಟರಿಂತಿಲ್ಲಿ ಎತ್ತಮನ್ ಉರ್ಕಿ, ಈಗಲೂ ಕೂಡ ಕೆಟ್ಟು ಹೋಗ್ತೀರಾ ಎಂಬುದಾಗಿ. ಇಲ್ಲಿ ಉರ್ಕಿ ಅಂತಂದರೆ ದರ್ಪ ಅಥವಾ ಅಹಂಕಾರ, ಅಹಂಕಾರದಿಂದ ನೀವು ಮತ್ತೆ ಕೆಟ್ಟು ಹೋಗ್ತೀರಾ. ಎತ್ತಾನುಂ ಉರ್ಕಿ ಕಿಡುವರೆಂದಂ, ಕೆಟ್ಟು ಹೋಗ್ತೀರಾ ಎಂದು ಆಮ್ ನಿಮ್ಮಂ ಯೋಗ್ಯರ ಮಾಡುವ ಕಾರಣಂ ಆಗಿ, ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದಾಗಿ ನಿಮಗೆ ಪಸರಂ ಗೊಟ್ಟೆನ್ ಇಲ್ಲಿದಕ್ಕೆ, ನಾನು ನಿಮಗೆ ಸಲುಗೆಯನ್ನು ಕೊಡಲಿಲ್ಲ. ಇದಕ್ಕೆ ಮುಳಿಯದಿರಿ, ಇದಕ್ಕೆ ನೀವು ಮುಳಿಯದಿರಿ. ಮುಳಿ ಅಂದರೆ ಕೋಪ, ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿರಿ ಅಂಥೇಳಿ ಓಜ ಅಥವಾ ಗುರುಗಳು ಅವರಲ್ಲಿ ಕೇಳ್ಕೊತ ಇದ್ದಾರೆ. ಕ್ಷಮಿಸಿಯಂ ಎಂದುಡುಲಂ, ನಮ್ಮನ್ನು ನೀವು ಕೋಪ ಮಾಡಿಕೊಳ್ಳದೆ ನಾನು ಹೇಳದೇ ಇರೋದಕ್ಕೆ ನನ್ನನ್ನು ನೀವು ದಯವಿಟ್ಟು ಕ್ಷಮೆ ನೀವು ಕೊಡಬೇಕು ಅಂಥೇಳಿ ಎಂದು ಉಡಲಂ ತುಡುಲಂ, ಉಡಲು ತೊಡಲು ಸಂಬಳಮಂ ಕೊಟ್ಟು, ಸಂಬಳಂ ಅಂದರೆ ಇಲ್ಲಿ ನೇರವಾಗಿ ಹಣವನ್ನು ಕೊಡೋದಿಲ್ಲ, ಬುತ್ತಿ ಅಂತ ಹೇಳ್ತೀವಿ. ಬುತ್ತಿ ಅಂದರೆ ಆಹಾರವನ್ನು ಕೊಟ್ಟು, ಉಡೋದಕ್ಕೆ, ಉಡಲು ತೊಡೋದಕ್ಕೆ ಎಲ್ಲವನ್ನು ಕೂಡ ಸಂಬಳ ಕೊಟ್ಟು ಕಳುಪಿದಾಗ ಅವರನ್ನು ನೀವಿನ್ನು ಹೋಗಿ ಬನ್ನಿ ಅಂತೇಳಿ ಹೇಳಿದಾಗ ಪಿರಿಯಾತನ್ ಅಗ್ನಿಭೂತಿ ಎಂಬಂ, ಪಿರಿಯಾತನ್ ಅಂದರೆ ಹಿರಿಯಾತನು, ಹಿರಿಯನಾದಂಥವನು ಅಗ್ನಿಭೂತಿ ಎಂಬಂ ಮಾವನ್ ಎಮಗೆ, ನಮ್ಮ ಮಾವನು ನಮಗೆ ಪಸರಂ ಗುಡದಿರುವರು, ನಮಗೆ ಸಲಿಗೆಯನ್ನು ಕೊಡದೇ ಇದ್ದು ಕೊಡದೆ ನಮ್ಮನ್ನು ಯೋಗ್ಯರಂ ಮಾಡಿದನೆಂದು ಉಪಕಾರವಂ. ಆತ ಕೊಟ್ಟಿರುವಂಥದ್ದೆಲ್ಲವೂ ಕೂಡ ನಮಗೆ ಉಪಕಾರವಾಗಿದೆ ಅಂಥೇಳಿ ಆ ಅಗ್ನಿಭೂತಿ ಮತ್ತು ವಾಯುಭೂತಿಯಲ್ಲಿ ಹಿರಿಯರಾದ ಅಗ್ನಿಭೂತಿ ಅವರ ಮಾವನನ್ನು ಮೆಚ್ಚಿಕೊಳ್ತಾನೆ. ಮನದೇ ಬಗೆದಾದ ಮನಂ ಸಂತೋಷಂ ಪಟ್ಟು, ಆತ ಮನಸ್ಸಿನಲ್ಲಿ ನಮ್ಮ ಮಾವ ತುಂಬ ಒಳ್ಳೆಯವನು, ನಮಗೆ ಎಲ್ಲ ಯುದ್ಧಗಳನ್ನು ಹೇಳಿಕೊಟ್ಟು ನಮಗೆ ಉಪಕಾರವನ್ನು ಮಾಡಿದ್ದಾನೆ ಅಂಥೇಳಿ ಆತ ಸಂತೋಷವನ್ನು ಪಡ್ತಾನೆ. ಆದರೆ ಇಲ್ಲಿ ಕಿರಿಯಾತಂ ಏನಿದ್ದಾನೆ, ವಾಯುಭೂತಿ ಅನ್ನೋವನು ಕಿರಿಯಾತಂ ವಾಯುಭೂತಿ ಸೂರ್ಯಮಿತ್ರಂ ಗೇಯ್ದುದೆಲ್ಲಮಂ ಅಪಕಾರಂ ಎಂದು, ಸೂರ್ಯಮಿತ್ರನು ಎಲ್ಲವನ್ನು ನಮಗೆ ಅಪಕಾರವನ್ನೇ ಮಾಡಿದ್ದಾನೆ. ಬಗೆದೆಂದು ಅಪ್ಪೊಡೆಮೆ, ಬಗೆದು ಅಪ್ಪಡೆ ಎಮ್ಮ ಮಾವಂ, ನಮ್ಮ ಮಾವನು ಬೈಕಂದಿರಿದು ನಾವು ಭಿಕ್ಷೆ ಬೇಡಿ ತಂದಿರುವಂತಹ ತಂದ ಕೂಳ್ಗೆ ನೆರಮಿ ಎಣ್ಣೆಯಮನ್ ಉಕ್ಕುಪನಕ್ಕೆ. ನೋಡಿ, ನಾವು ಭಿಕ್ಷೆಯನ್ನು ಬೇಡಿ ತಂದಿರುವಂತಹ ಅನ್ನಕ್ಕೆ ಒಂದು ಚೂರು ಕೂಡ ಎಣ್ಣೆಯನ್ನು ಕೊಡದಿರುವಂಥವನು. ಕಳಿಯನಕ್ಕೆಂದಪ್ಪಡಂ ಉಕ್ಕಯಂ ಎರೇಸಿಂ ಮರೆಯಂ. ನೋಡಿ, ಅಲ್ಲಿ ಏನು ಹೇಳ್ತಾರಪ್ಪ ಇಲ್ಲಿ ಅಂತಂದರೆ, ಇಲ್ಲಿ ವಾಯುಭೂತಿ ಹೇಳುವಂಥದ್ದು ತನ್ನ ಮಾವನಾದಂತಹ ಸೂರ್ಯಮಿತ್ರನು ನಮಗೆ ಭಿಕ್ಷೆ ಬೇಡಿ ತಂದಿರುವಂತಹ ಅನ್ನಕ್ಕೆ ಯಾವುದೇ ರೀತಿಯ ಎಣ್ಣೆಯನ್ನಾಗಲಿ, ಉಪ್ಪನ್ನಾಗಲಿ, ಮಜ್ಜಿಗೆಯನ್ನಾಗಲಿ ಆತ ನಮಗೆ ಕೊಡಲಿಲ್ಲ ಎಂಬುದನ್ನಾಗಿ ನಾವು ಆತ ಹೇಳ್ತಾನೆ. ಹಾಗೆಯೇ ಕೆರೆಗೆ ಹೋಗಿ ಮೀವಾಗಳ್ ತಲೆಯಂ ಪೂಸಳ್ ಎಣ್ಣೆಯನಪ್ಪೊಡೆಂ ಎರೇಸಿಯೇ ಎರೆಯಂ. ಹಾಗೆಯೇ ಕೆರೆಗೆ ಹೋಗಿ ಮೀವಾಗಳ್, ಮೀವಾಗಳಂದರೆ ಸ್ನಾನವನ್ನು ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಎಣ್ಣೆಯನ್ನು ಕೊಡಲಿಲ್ಲ, ಪೂಸುವುದಕ್ಕೆ ಅಥವಾ ತಲೆಗೆ ಹಚ್ಕೊಳ್ಳೋದಕ್ಕೆ ಎಣ್ಣೆಯನ್ನು ಕೊಡಲಿಲ್ಲ. ಹಾಗೆಯೇ ತಾಂ ದಿವ್ಯಮಪ್ಪಾಹಾರಂಗಳಂ, ಆದರೆ ಆತ ಏನು ಮಾಡ್ದ, ದಿವ್ಯವಾದ ಮಹಾ ಆಹಾರಗಳನ್ನು ಆತ ಸೇವಿಸ್ತಾ ಇದ್ದ. ಪಲಂಬರ್ ನಂಟರ್ಕಳಂ ಆಳ್ಗಳಂ ಬೆರಸುಣ್ಗಂ ಪರ್ವ ದಿವಸದೊಳಪ್ಪಡೆ ಮೆಂದಾನುಂ ಇವರ್ಗಳಲಿಕ್ಕಿ. ಅದಾದ ಮತ್ತೆ ಪಲಂಬರ್ ನಂಟರ್ಕಂ ಅಂದರೆ ಇಲ್ಲಿ ಎಂದಾದರೂ ಕೂಡ ಆತ ಏನು ಮಾಡ್ತಾನೆ, ಆಳುಗಳು ಬೆರೆಸುಣ್ಗಂ, ಒಂದು ರೀತಿ ಆಳುಗಳನ್ನು ದುಡಿಯುವ ರೀತಿಯಲ್ಲಿ ಆತ ದುಡಿಸ್ಕೊಂಡು ಅವ್ರಿಗೆ ನಮಗೆ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಒದಗಿಸದೆ ನಾವು ಬೇಡಿ ತಂದಂಥ ಆಹಾರದಲ್ಲಿ ಆತನೂ ಕೂಡ ಊಟವನ್ನು ಮಾಡ್ತಾಯಿದ್ದ, ದಿವ್ಯವಾದ ಆಹಾರಗಳನ್ನು ತಗೊತಾ ಇದ್ದ. ಯಾವ ದಿವಸವೂ ಕೂಡ ಹಬ್ಬದ ದಿನದಲ್ಲಾದರೂ ಕೂಡ ಪರ್ವ ದಿವಸದೊಳಪ್ಪಡೆ ಯಾವುದೇ ದಿವಸದಲ್ಲೂ ಕೂಡ ಆತ ಅವ್ರಿಗೆ ಒಳ್ಳೆಯ ಊಟವನ್ನು ಕೊಡಲಿಲ್ಲ. ಮೆಂದರೆಯಂ ಪಂಚ ಮಹಾಪಾತಕನ್ ಎಮ್ಮನ್ ಏರೆಂಟು ವರ್ಷಂಭರಂ. ನೋಡಿ, ಆತ ವಾಯುಭೂತಿ ಅಂದ್ಕೊಳ್ಳುವಂಥದ್ದು ಪಂಚಮಹಾಪಾತಕನು, ಅವನು ನಮ್ಮ ಮಾವನೇ ಅಲ್ಲ, ಅವನು ಒಂದು ರೀತಿಯಲ್ಲಿ ನಮಗೆ ನಮ್ಮನ್ನು ಆಳುಗಳ ರೀತಿಯಲ್ಲಿ ನೋಡಿದಂಥವನು. ಏಳೆಂಟು ವರ್ಷಂಬರಗಳ ಪಗೆವರಂ, 7-8 ವರ್ಷಗಳ ಕಾಲ ಹೇಗೆ ಪಗೆ ಶತ್ರುಗಳನ್ನು ಹೇಗೆ ನೋಡ್ಕೊತಾನೋ ಹಾಗೆ ಆತ ನಮ್ಮನ್ನು ನಡೆಸ್ಕೊಂಡ. ಬಗೆವರಂ ಬಗೆವಂತೆ ದಂಡಿಸದನೆಂದು, ನಮಗೆ ದಂಡನೆಯನ್ನು ಕೊಡುವಂತೆ, ಶಿಕ್ಷೆಯನ್ನು ಕೊಡುವ ರೀತಿಯಲ್ಲಿ ಆತ ನಮ್ಮನ್ನು ನಡೆಸ್ಕೊಂಡ ಅಂತ ಹೇಳಿ ವಾಯುಭೂತಿ ತನ್ನ ಮನದಲ್ಲಿ ಮುಳಿಸಂ ಭಾವಿಸಿ, ಆತನ ಕೋಪವನ್ನು ಇಟ್ಕೊಂಡು, ಕೋಪದಿಂದ ಭಾವನೆ ಇಟ್ಕೊಂಡು ಪೊರಮಟ್ಟು ನಮಸ್ಕರಿಸಿ ಪೋದನ್ ಆತನಿಗೆ ನಮಸ್ಕಾರ ಮಾಡಿ ಅಂತಿರುವರಂ ಪೋಗಿ, ಹಾಗೆ ಇರುವರು ಕೂಡ ಹೋಗಿ ಕತಿಪಯ ದಿವಸಗಳೇಂ ಕೆಲವಾರು ದಿವಸಗಳೇಂ ಕೌಶಂಬಿಯನೈತಿ, ಕೌಶಂಬಿ ನಗರ ಅವರ ಮೂಲ ನಗರಕ್ಕೆ ಬಂದು ತಮ್ಮ ಮನೆಯಂ ಪೊಕ್ಕು ತಾಯಂ ಕೊಂಡು, ತನ್ನ ಮನೆಗೆ ಹೋಗಿ ಪೊಕ್ಕು ಹೋಗಿ ತಾಯಂ ಕಂಡು ತಾಯಿಯನ್ನು ನೋಡಿ ತುಳಿಲ್ಗೆಯ್ದು, ತುಳಿಲ್ಗೆ ಅಂದರೆ ತುಳಿಲ್ ಅಥವಾ ಇಲ್ಲಿ ನಮಸ್ಕಾರವನ್ನು ಮಾಡಿ ಪಂಡಿತರಾಗಿ ಬಂದು ದಂಪೇಳ್ದು, ನೋಡಮ್ಮ ತಾಯಿ, ನಾವು ಪಂಡಿತರಾಗಿ ವಾಪಸ್ ಬಂದಿದ್ದೇವೆ ಅಂಥೇಳಿ ತಾಯಿ ಹೇಳ್ತಾರೆ. ನಂತರ ಮಿಂದು ಉಂಡು, ಮಿಂದು ಅಂದರೆ ಸ್ನಾನವನ್ನು ಮಾಡಿ ಊಟವನ್ನು ಮಾಡಿದ, ಸ್ನಾನ ಮಾಡಿದಾದ ಮೇಲೆ ಊಟವನ್ನು ಮಾಡಿ ವಿಶ್ರಮಿಸಿಯೊಳ್ ಇಲ್ಲಿ ತಪ್ಪ. ನೋಡಲ್ಲಿ ವಿಶ್ರಮವನ್ನು ಮಾಡೋ ಸಂದರ್ಭದಲ್ಲಿ ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ದಿವಸವಾರ ಅವ್ರ ಮನೆಗೆ ಬಂದು ಸ್ನಾನವನ್ನು ಮಾಡಿ ವಿಶ್ರಾಂತಿಯನ್ನು ಪಡಿತಾ ಇರ್ತಾರೆ. ಕೆಲವು ದಿವಸಂ ವಾರ ನಕ್ಷತ್ರದೊಳ್ ಅತಿಬಲ ಮಹಾರಾಜನಂ ಕಂಡರ್ ಇರುವರಂ, ದಿವಸಗಳು ಒಳ್ಳೆಯ ಕೆಲವೊಂದು ದಿನಗಳಾದ ನಂತರ ಒಳ್ಳೆಯ ವಾರವನ್ನು ನೋಡಿ ನಕ್ಷತ್ರವನ್ನು ನೋಡಿ ಅತಿಬಳನೆಂಬ ಏನು ತನ್ನ ತಂದೆಯವರು ಇದ್ರಲ್ವ ಮಂತ್ರಿಯಾಗಿ ಆ ರಾಜನ ಹತ್ರ ಹೋಗಿ ಅತಿಬಳನೆಂಬ ಮಹಾರಾಜನಂ ಕಂಡರ್ ಇರುವರು, ಆ ರಾಜನನ್ನು ಕಾಣ್ತಾರೆ. ಇರುವರು ಇಬ್ಬರು ಕೂಡ ಹೋಗ್ತಾರೆ. ಬೇರೆ ಬೇರೆ ಉಪಶ್ಲೋಕಿಸಿ ಅವರನ್ನು ನೋಡಿ ಬೇರೆ ಬೇರೆ ರೀತಿಯಾಗಿ ಅವರನ್ನು ಉಪಶ್ಲೋಕಿಸಿ ಅಂದರೆ ಹೊಗಳ್ತಾನೆ. ಕ್ರಿಯಾಕಾರ ಸಂಬಂಧದಿಂ ಒಕ್ಕಾಣಿಸಿ, ಅವರು ಮಾಡಿರುವಂತಹ ಒಳ್ಳೆಯ ಕೆಲಸಗಳಿಂದ ಅವರು ಕಲಿತಿರುವಂತಹ ಒಳ್ಳೆಯ ಕೆಲಸಗಳ ಸಂಬಂಧವನ್ನು ಕಲ್ಪಿಸಿ ಒಕ್ಕಾಣಿಸಿ ತಮ್ಮ ಪಂಡಿತಿಕೆಯನ್ನು ಅರ್ಪಿದ ಸಾರಿ ಪಂಡಿತಿಕೆಯ ನರಪಿದೊಡೆ ಅಂದರೆ ಅವರ ಪಂಡಿತತನವನ್ನು ಆತ ಬಾಯಿ ತುಂಬ ಹೊಗಳ್ತಾನೆ. ಹೀಗೆ ಸಭೆಯೊಳ್ ಇರ್ದ ಪಂಡಿತ ಜನಮೆಲ್ಲ ಮೆಚ್ಚಿ ಬಿಚ್ಚಳಿಸಿ ಪೇಳ್ದೊಡೆ ಅರಸಂ ಸಂತೋಷ ಚಿತ್ತನಾಗಿ, ಸಭೆಯಲ್ಲಿದ್ದಂಥವರೆಲ್ಲರೂ ಕೂಡ ಪಂಡಿತ ಜನಮೆಲ್ಲ ಆ ಪಂಡಿತರು ಜನರೆಲ್ಲರೂ ಕೂಡ ಮೆಚ್ಚಿ ಬಿಚ್ಚಳಿಸಿ ಪೇಳ್ದೊಡೆ ಅವರಿಬ್ಬರನ್ನು ಕೂಡ ಬಹಳಷ್ಟು ಮೆಚ್ಚಿಕೊಳ್ತಾರೆ. ಹಾಗೆ ಅರಸನು ಕೂಡ ಸಂತುಷ್ಟ ಚಿತ್ತನಾಗಿ ಸಂತೋಷನಾಗಿ ಒಸೆದು ಅಂದರೆ ಅನುಗ್ರಹಿಸಿ ನಿಮ್ಮ ತಂದೆಯ ಮಂತ್ರಿ ಪದಮಂ ಬಾಳುಮಂ ಕೈಕೊಳ್ಳಿಮೆಂದು. ಆ ಅರಸ ಬಹಳ ಸಂತೋಷನಾಗಿ ನಿಮ್ಮ ತಂದೆ ಮಾಡ್ತಾ ಇದ್ದಂತಹ ಮಂತ್ರಿ ಪದವಿಯ ಬಾಳುವೆಯನ್ನು ಕೈಕೊಳ್ಳಿಮೆಂದು, ನೀವು ಈಗ ಅದನ್ನು ತೆಗೆದುಕೊಳ್ಳಬಹುದೆಂದು ಕೊಟ್ಟೊಡೆ ಅದನ್ನು ಕೊಡ್ತಾರೆ. ಆಗ ಮಹಾಪ್ರಸಾದಮೆಂದು ಎರಗಿ, ನೀವು ಕೊಡ್ತಾ ಇರುವಂಥದ್ದು ಮಹಾಪ್ರಸಾದವೆಂದು ಆತನಿಗೆ ಎರಗಿ ಅಂದರೆ ನಮ್ಮ ಆತನಿಗೆ ಕಾಲಿಗೆ ಬಾಗಿ ಪೊಡೆವಟ್ಟು ನಮಸ್ಕರಿಸಿ ಕೈಕೊಂಡು ಸುಖದೊಳ್ ಬಾಳುತ್ತಂ. ಹೀಗೆ ನಂತರ ಯಾವ ಪದವಿಯಿಂದ ಅವರಿಗೆ ಅವಮಾನ ಆಯಿತೋ ಅದೇ ಪದವಿಯನ್ನು ಅವರು ಮತ್ತೆ ತೆಗೆದುಕೊಳ್ತಾರೆ. ಹೀಗೆ ಸುಖದೋಳ್ ಬಾಳುತ್ತಂ, ಹೀಗೆ ಸುಖವಾಗಿ ಬಾಳ್ತಾ ಇರಬೇಕಾದ್ರೆ ಪಲಂಬರ್ ಪಂಡಿತರ್ಗಳ್ ಕೊದುವುಗಳಂ, ಹೀಗೆ ಪಲಂಬರ್ ಹಲವು ಪಂಡಿತರಿಗೆ ಯಾರು ಅವರು ಒಕ್ಕಾಣಿಸುತ್ತಾ ಪಂಡಿತರಿಗೆ ಇವರು ವಿದ್ಯೆಯನ್ನು ಹೇಳ್ಕೊಡ್ತಾ ಇರಬೇಕಾದ್ರೆ ಲೋಕದೊಳ್ ಅರಮನೆಯೊಳಂ ಪೂಜ್ಯರಾಗಿ, ಹೀಗೆ ಅನೇಕ ಪಂಡಿತರಿಗೆ ಇವರು ಪಂಡಿತರಾಗಿ ವಿದ್ಯೆಯನ್ನು ಹೇಳ್ಕೊಡ್ತಾ ಆ ಲೋಕದಲ್ಲಿರುವಂತಹ ಅರಮನೆಯಲ್ಲಿ ಪೂಜ್ಯರಾಗಿ ಎಲ್ಲರಿಗೂ ಕೂಡ ಪೂಜಿಸುವಂತೆ ಎಲ್ಲರೂ ಮೆಚ್ಚುವಂತೆ ಸುಖ ಸಂಕಥಾ ವಿನೋದದಿಂ ಕಾಲಂ ಸೆಳೆ, ಬಹಳ ಸುಖದಿಂದ ವಿನೋದದಿಂದ ಆನಂದದಿಂದ ಕಾಲವು ಹೀಗೆ ನಡೀತಾ ಇರ್ತದೆ. ಇದು ಮುಂದುವರೆದ ಭಾಗ ಇನ್ನೂ ಮುಂದುವರೆಯುತ್ತದೆ. ಈ ವಡ್ಡಾರಾಧನೆ ಕೃತಿಯನ್ನು ನಾವು ಸಂಪೂರ್ಣವಾಗಿ ನೋಡುವುದಾದರೆ ಈ ಸುಕುಮಾರ ಸ್ವಾಮಿಯ ಕಥೆಯಲ್ಲಿ ಏನಾಗತ್ತಾನೆ, ಈ ವಾಯುಭೂತಿ ಮತ್ತು ಅಗ್ನಿಭೂತಿ ಮುಂದೆ ಅನೇಕ ರೀತಿಯ ಕಷ್ಟಗಳನ್ನು ಇವರು ಅನುಭವಿಸಿ ಕೊನೆಗೆ ಮೋಕ್ಷವನ್ನು ಅಥವಾ ಸ್ವರ್ಗಕ್ಕೆ ಬಹಳ ಹತ್ತಿರವಾಗಿರುವಂಥದ್ದನ್ನು ಇವರು ಕಾಣ್ತಾರೆ. ಇದಿಷ್ಟು ಅಗ್ನಿಭೂತಿ ಮತ್ತು ವಾಯುಭೂತಿ. ನಾನು ಮೊದಲನೇ ಬಾರಿಗೆ ಇದನ್ನು ಪ್ರಯತ್ನ ಮಾಡಿದ್ದೇನೆ. ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ದಯವಿಟ್ಟು ತಾವು ಕ್ಷಮಿಸಿ ಎಂದು ಕೇಳುತ್ತಾ ಈ ಪಾಠವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.